ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Prajwal Bharjari Kannadiga YouTube channel. ಗುರುವೇ, ನಿನ್ನೆ ದಣಿ ಒಂದು ಜಸ್ಟ್ ಹೆಲ್ಮೆಟ್ ತಂದೆ.
अभी मजा आएगा ना भिड़ो।
ಆ ಹೆಲ್ಮೆಟಲ್ಲಿ ಈಗ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ ಕಮೆಂಟ್ ಮಾಡಿ. ಏನು ಗುರು ನೋಡ್ಬಿಟ್ಟು ಏನಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಒಂದು ರೀಲ್ ಮಾಡಿದ್ದೀನಿ ಇದೇ ಹೆಲ್ಮೆಟ್ ಇಟ್ಕೊಂಡು, ಅದನ್ನು ಕೂಡ ಹಾಕಿರ್ತೀನಿ ನೋಡಿ. ಶಾರ್ಟ್ಸಲ್ಲಿ ಹಾಕಿರ್ತೇನೆ ಗುರು, ನೋಡ್ಕೊ. ವಿಡಿಯೋ ಮಾಡಲಿಕ್ಕೆ ಅಂತಲೇ ಮನೆಯಿಂದ ಒಂದು ಕಿಲೋಮೀಟ್ರ್ ದೂರ ಬಂದಿದ್ದೀನಿ. ಫಾರ್ ಲಾಂಗ್ ಟೈಮ್ ಸುಮಾರು ವಿಡಿಯೋ ಮಾಡಿ ಹಾಕಿದ್ದೆ ಇದೇ ಬೈಕಿಂದು. ನಮಗೇನು ಮಾಡೋದು ಗುರು, ಪ್ರೋ ಬೈಕ್ ಇಲ್ಲ, ಫ್ಯಾಷನ್ ಮಾಡಲಿಕ್ಕೆ ಒಂದೇ ಅದು ಇರೋ ಸ್ಪ್ಲೆಂಡರು, ಅದನ್ನೇ ಮಾಡಿಫೈ ಮಾಡೋದು, ಅದನ್ನೇ ಹಾಕ್ಕೊಂಡು ಹೊಡೆಯೋದು, ಅದನ್ನೇ ವಿಡಿಯೋ ಮಾಡೋಕ್ಕದು, ಎರಡು ಮೂರೇ ಕೆಲಸ ನಮಗೆ ರೋಡಲ್ಲಿ. ಆ್ಯಂಡ್ ಇಲ್ಲ ಈ ವಿಡಿಯೋ ಸ್ಟಿಕ್ ಇದೆಯಲ್ಲ, ಇದನ್ನೇ ತಕೊಂಡು ಹಾಕ್ಕೊಂಡು ವಿಡಿಯೋ ಮಾಡಿದ್ದೇನೆ. ಅದು ಮೊಬೈಲ್ ಸ್ಟಿಕ್, ಮೊಬೈಲಲ್ಲೇ ವಿಡಿಯೋ, ಯಾವುದೇ ರೀತಿ ಐಫೋನ್ ಇಲ್ಲ, ಯಾವುದೇ ರೀತಿಯಾದಂಥ ಕ್ಯಾಮ್ರಾ ಇಲ್ಲ,
शाबाश बेटा, बहुत बढ़िया।
Just Android one plus mobile, ಅದೇ ಮೊಬೈಲಲ್ಲೇ ವಿಡಿಯೋ ಮಾಡೋಕ್ಕಿದ್ದೀನಿ. ಇನ್ನು ಮುಂದೆ ಹಾಕ್ತಾನೂ ಇರ್ತೇನೆ ಕೂಡ. ನಿಮ್ಮ ಸಪೋರ್ಟ್ ಯಾವಾಗೂ ನಮಗೆ ಹೀಗೆ ಇರಲಿ ಗುರು, ಅಷ್ಟೇ ಕೇಳ್ಕೊಳೋದು ನಿಮ್ಮನ್ನ, ಓಕೆನಾ? ಇಷ್ಟೊಂದೆಲ್ಲ ಕಷ್ಟ ಬಿದ್ದುಬಿಟ್ಟು ವಿಡಿಯೋ ಮಾಡಾಕಿ ವಿಡಿಯೋ ಯಾವುದು ವೈರಲ್ ಆಗಲಿಲ್ಲ, ಯಾವುದು ಕೂಡ ಏನೂ ಆಗಲಿಲ್ಲ ಅಂತಂದು ಅಂದ ಅಂದ ತಕ್ಷಣ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಪಟ್ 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 ಪಟ ಅಂತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾಯಿದ್ರೆ ಫಾಲೋ ಮಾಡ್ಕೊಳ್ರಿ ಗಾಯ್ಸ್. ಫಸ್ಟು ಫಸ್ಟ್ ಫಾಲೋ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ.
ನಿನ್ನೆ ಜಸ್ಟ್ ಒಂದು ಹೆಲ್ಮೆಟ್ ತಂದಿದ್ನಲ್ಲ, ಏನು ಭಾಳ ಭಾಳದೇನಲ್ಲ, ಒಂದು ಸಾವಿರದ ಆರುನೂರು ರೂಪಾಯಿದು ತಗೊಬಂದಿದ್ದೆ ವಿಡಿಯೋ ಮಾಡಲಿಕ್ಕೆ ಅಂತಲೇ. ಈ ಹಳೆಯ ಹೆಲ್ಮೆಟ್ ಇತ್ತು, ಆ ಹೆಲ್ಮೆಟು ಯಾವುದು ಹೀರೋ ಶೋರೂಮಿಂದು ಇದು ಇರ್ತದಲ್ಲ, ಹೀರೋ ಶೋರೂಮಲ್ಲಿ ಕೊಡ್ತಾರಲ್ಲ ಹೆಲ್ಮೆಟು, ಆ ಹೆಲ್ಮೆಟ್ನ ಇವತ್ತಿನ ತನಕ ಯೂಸ್ ಮಾಡ್ತಿದ್ದೆ. ಆದರೆ ಅದು ಅಷ್ಟೊಂದೇನು ವೀಡಿಯೋಸ್ ಸರಿ ಬರ್ತಾ ಇಲ್ಲ ಇತ್ತು. ಅದಕ್ಕೆ ನಿನ್ನೆ ಜಸ್ಟು ಹೋಗಿ ನಿನ್ನೆ ನೈಟು ಕೆಲಸ ಮುಗಿಸ್ಕೊಂಡು ಅವನು ಸೀದಾ ಹೋಗಿದ್ದೀನಿ ವಿಡಿಯೋ ಮಾಡಲಿಕ್ಕೆ ಅಂತಲೇ ಹೆಲ್ಮೆಟ್ ತರೋಕ್ಕೆ. ಯಾಕೆ ನಿಮಗೊಂದು ವೀಡಿಯೋಸ್ ಕೊಡಬೇಕು, ವೀಡಿಯೋಸ್ನ ಕ್ರಿಯೇಟ್ ಮಾಡಬೇಕು ಅಂತ ಅಷ್ಟೇ.
ಬೇರೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವ, ಅಲ್ಲಿವರೆಗೂ ಬಾಯ್.
ಓಕೆ, ನಮ್ಮ ಮನೆ ಬಂತು. ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.